ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸುಲಭವಾಗಿ ರುಚಿಯಾಗಿ ಅಕ್ಕಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ಮೂರ್ನಾಲ್ಕು ಥರ ಮಾಡ್ತಾರೆ. ಇದು ಸುಲಭವಾಗಿ ಮಾಡುವಂಥದ್ದು ಮೊದಲನೇ ವಿಧ. ಮತ್ತು ಮುಂದಿನ ವೀಡಿಯೋಗಳಲ್ಲಿ ಬೇರೆ ಬೇರೆ ವಿಧ ಹೇಳ್ಕೊಡ್ತೀನಿ. ಬ್ಯಾಚುಲರ್ಸ್ಗಂತೂ ಇದು ತುಂಬ ಅನುಕೂಲ ಆಗುತ್ತೆ. ಮೊದಲಿಗೆ ಒಂದು ಕುಕ್ಕರ್ಗೆ ತುಪ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ಬೇಕಾದರೂ ಹಾಕ್ಕೊಬೋದು ನೀವು, ಅಡುಗೆ ಎಣ್ಣೆ ಯಾವ್ದು ಯೂಸ್ ಮಾಡ್ತಿರೋದು. ಸಾಸಿವೆ ಹಾಕ್ತಾಯಿದ್ದೀನಿ, ಮೆಂತೆ ನಾನು ಸ್ವಲ್ಪ ಹಾಕ್ಕೊತಿದ್ದೀನಿ, ಆಮೇಲೆ ಕರಿಬೇವು, ಆಮೇಲೆ ಒಣಮೆಣಸಿನ್ಕಾಯಿ ಇದನ್ನು ಹಾಕ್ಕೊಂಡು ಹುರ್ಕೊಬೇಕು. ಮೆಂತೆ ಘಮ ಬರೋವರೆಗೂ ಹುರಿಬೇಕು. ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಮತ್ತೆ ಹುರ್ಕೊತಾ ಇದ್ದೀನಿ. ಮೆಂತೆನೇ ಇಂಪಾರ್ಟೆಂಟ್ ಇದರಲ್ಲಿ. ಆಮೇಲೆ ಅಕ್ಕಿನ ತೊಳೆದ್ಬಿಟ್ಟು ಹಾಕಿ ಚೆನ್ನಾಗಿ ಹುರ್ಕೊಬೇಕು. ಹೆಂಗೆ ಅಂದರೆ ತಳ ಬಿಡಬೇಕು. ಆಮೇಲೆ ಆ ಘಮ ನಿಮಗೆ ಗೊತ್ತಾಗತ್ತೆ, ಆಯಿತು ಇಷ್ಟು ಸಾಕು ಅಂತ. ಅಲ್ಲಿ ತನಕನೂ ಹುರ್ಕೋತಾ ಇರಬೇಕು. ಮೆಂತೆನೇ ಇಂಪಾರ್ಟೆಂಟು. ಮೆಂತ್ಯದ ಫ್ಲೇವರೇ ನಿಮಗೆ ಸಿಗೋದು ತುಂಬ ಚೆನ್ನಾಗಾಗೋದು. ಆದರೆ ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಡಿ. ಇದು ತುಂಬ ಸುಲಭ, ಅಡುಗೆ ಮಾಡೋಕ್ಕೆ ಕೂಡಲ್ಲ ಅಂದ್ರೆಲ್ಲ ಮಾಡ್ಕೊಬೋದು. ಇದು ಒಂಥರ ನಮ್ಮ ಮನೆ ಕಡೆಗಳೆಲ್ಲ ಕುಲದೇವ್ರಿದ್ದಂಗೆ, ತುಂಬ ಜನಕ್ಕೆ ಗೊತ್ತಿರತ್ತೆ. ಗೊತ್ತಿಲ್ಲದೆ ಇರೋರು ಖಂಡಿತ ಟ್ರೈ ಮಾಡಿ. ಹಾಗೆ ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ 3 ವಿಷಲ್ ಕೂಗ್ಸಿದ್ದೀನಿ. 3 ವಿಷಲ್ ಕೂಗಿದ ನಂತರ ತಣ್ಣಗಾದಮೇಲೆ ನೀವು ತೆಗೆದು ನೋಡಿದರೆ ಘಮ ಘಮ ಅಕ್ಕಿ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಇದು ತುಂಬಾ ಚೆನ್ನಾಗಾಗುತ್ತೆ. ಮಾವಿನ ಮಿಡಿ ಉಪ್ಪಿನಕಾಯಿ ಮೊಸರು ಹಾಕ್ಕೊಂಡು ತಿನ್ನೋಕೆ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬಾ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. Thank you friends, ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ.